ಅಂತ 17/2/2025ರಂದು Kyasamballi police station ಅಲ್ಲಿ ಒಂದು ಮರ್ಡರ್ ಕೇಸನ್ನ ನಾವು ದಾಖಲು ಮಾಡಿದೀವಿ. ಇದರಲ್ಲಿ ಮೃತ ವ್ಯಕ್ತಿ ಹೆಸರು ಮಂಜುನಾಥ್ ಅಂತ. ಈತ ಕಣ್ಣೂರು ಗ್ರಾಮದ ವಾಸಿಯಾಗಿರ್ತಾನೆ, 42 ವರ್ಷ, ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈತನ ಪತ್ನಿ ಸಹಿತ ಬಂಗಾರಪೇಟೆ ಹತ್ರ ಬರ್ತಕ್ಕಂಥ ಹೂವರ್ಸ್ನಹಳ್ಳಿಯಲ್ಲಿ ಇದ್ಕೊಂಡು ಅವರು ಬೆಂಗಳೂರಿಗೆ ಹೋಗಿ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಈತ ಕೆಲಸ ಮಾಡಿಕೊಂಡು ತನ್ನ ಊರಾದ ಕಣ್ಣೂರಲ್ಲಿ ವಾಸವಾಗಿರ್ತಾನೆ. 16ನೇ ತಾರೀಕು ರಾತ್ರಿ ಅವನಿಗೂ ಮತ್ತು ಆರೋಪಿತರಾದ ಮುನಿ ವೆಂಕಟಪ್ಪ ಮತ್ತು ರಾಜೇಶ್ ಇವರಿಬ್ರು, ಇವರೆಲ್ಲ ಸಂಬಂಧಿಕರೇ ಆಗಿರ್ತಾರೆ. ಯಾವುದೋ ಒಂದು ಈ ದಾರಿ ವಿಚಾರದಲ್ಲಿ ಅವರ ನಡುವೆ ಇದ್ದಂತ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಇವರಿಬ್ಬರು ಸಹ ಒಂದು ಆರೆ ಮತ್ತೆ ಒಂದು ಕಡ್ಡಿಯಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನಿಗೆ ತಲೆಗೆ ಗಾಯಪಡಿಸಿ ಆತನ ಕೊಲೆ ಮಾಡಿರ್ತಾರೆ ಎಂದು ಮೃತನ ಪತ್ನಿ ಅವರು ನೀಡಿದ ದೂರಿನ ಮೇರೆಗೆ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮೃತನ ದೇಹವನ್ನು ಈಗ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಈಗ ಕೋಲಾರ SNR ಆಸ್ಪತ್ರೆಗೆ ಕಳಿಸಿಕೊಳ್ಳಲಾಗಿದೆ. ಮತ್ತೆ ಇದರಲ್ಲಿ ಆರೋಪಿತರಾದ ಮಿನಿ ವೆಂಕಟಪ್ಪ ಮತ್ತೆ ರಾಜೇಶ್ ಇವರನ್ನು ಸಹ CPI Bethamangala ಅವರು ಬಂಧನ ಮಾಡಿದ್ದಾರೆ.
ಕೊಲೆ ಕಾರಣ ಏನು?
ನಿಖರವಾದ ಕಾರಣ ಅಂತ ಹೇಳಿದ್ರೆ, ಈ ಹಿಂದೆ 3 ವರ್ಷದ ಹಿಂದೆ ಈ ಆರೋಪಿತರಿಗೂ ಮತ್ತು ಮೃತ ಮಂಜುನಾಥನ್ಗೂ ರಸ್ತೆ ವಿಚಾರದಲ್ಲಿ ಒಂದು ವೈಷಮ್ಯ ಇತ್ತು ಮತ್ತು ಅದ್ರ ಬಗ್ಗೆ ವಿವಾದ ಉಂಟಾಗಿತ್ತು ಅನ್ನೋ ಬಗ್ಗೆ ನಮಗೆ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಈ ವಿಚಾರದಲ್ಲಿ ಈ ಹಿಂದೆ ಏನಾದರೂ ಪೊಲೀಸ್ ಠಾಣೆಯಲ್ಲಿ ಅದ್ರ ಬಗ್ಗೆ ದೂರು ಅಥವಾ ಅರ್ಜಿ ವಿಚಾರಣೆ ಏನಾದ್ರು ಆಗಿದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿನ ಸಂಗ್ರಹ ಮಾಡ್ತಾ ಇದ್ದೀವಿ.
ಗಲಾಟೆ.
ಆ ವಿಚಾರದಲ್ಲಿ ಸ್ವಲ್ಪ ವೈಷಮ್ಯ ಈ ಹಿಂದೆ ಇತ್ತು. ಅದೇ ವಿಚಾರದಲ್ಲಿ 16ನೇ ತಾರೀಕು ರಾತ್ರಿ ಜಗಳ ಏರ್ಪಟ್ಟು ಆ ಜಗಳದಿಂದ ಈ ಮುನಿವೆಂಕಟಪ್ಪ ಮತ್ತು ರಾಜೇಶ ಎಂಬ ಆರೋಪಿತರು ಮೃತ ಮಂಜುನಾಥನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆತನ ಕೊಲೆ ಮಾಡಿರ್ತಾರೆ ಎಂದು ಈಗ ಪ್ರಾಥಮಿಕವಾಗಿ ತನಿಖೆಯಿಂದ ತಿಳಿದು ಬಂದಿದೆ.
ಆರೋಪಿಗಳ ಹಿನ್ನೆಲೆ?
ಆರೋಪಿಗಳು ಅವರು ಅದೇ ಊರಿನಲ್ಲಿ ಇರ್ತಾರೆ, ಅವರು ಸಂಬಂಧಿಕರಾಗಿರ್ತಾರೆ.
Rowdy list.
Sir, Rajesh rowdy sheeter.
ಅವನು ರಾಜೇಶ್ ಅನ್ನೋನ ಮೇಲೆ ಒಂದು Bethamangala ಸ್ಟೇಷನ್ ಅಲ್ಲಿ ಒಂದು ರೌಡಿ ಹಾಳೆ ಇದೆ ಅಂತ ನಮಗೆ ಮಾಹಿತಿ ಇದೆ.